Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Hi, hello, ನಮಸ್ತೆ. ಜೀ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಇವರು ಬಿಗ್ ಬಾಸ್ ಹೋಗ್ತಾರೆ ಅನ್ನೋ ಒಂದು ಸುಳಿವು ಸಿಕ್ಕಿತ್ತು, ಅವ್ರನ್ನ ಹುಡ್ಕೊಂಡು ಹೋಗಿ ಅವತ್ತು ಮಾತಾಡಿದ್ವಿ. ಅಂತೆಯೇ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟು ಚಿಂದಿ ಚಿಂದಿ ಥರ ಚಿಂದಿ ಉಡಾಯಿಸಿ ಬೆಂಕಿಯಂತೆ ಆ, ಇವತ್ತು ಆರ್ಭಟಿಸಿ ಕರ್ನಾಟಕದ ಜನತೆಯ ಮನಸ್ಸನ್ನ ಗೆದ್ದು ಬಂದು ನಿಂತಿದ್ದಾರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಶ್ವಿನಿ ಗೌಡ ಅವರು. ನನ್ನ ಸ್ನೇಹಿತರು ಕೂಡ. ಬಿಗ್ ಬಾಸ್ ಕಂಟೆಸ್ಟೆಂಟ್ ಅನ್ನೋಕ್ಕಿಂತ ನನಗೆ ತುಂಬಾ ಇಷ್ಟವಾದಂಥ ವ್ಯಕ್ತಿ, ವ್ಯಕ್ತಿತ್ವ ಇವ್ರದ್ದು. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
Thank you. ಅಯ್ಯೋ ಯಶೋಧ, thank you.
ನನ್ನ ಬಗ್ಗೆ ಮಾತಾಡಿದ್ದೀರಾ ಬಿಗ್ ಬಾಸ್ ಮನೇಲಿ?
ಮಾತಾಡಿದ್ದೀನಿ, ಮತ್ತೆ ಮಾತಾಡದೆ ಇರೋಕ್ಕಾಗತ್ತಾ?
ಗೊತ್ತಾಯ್ತು ನಂಗೆ.
Thank you. ಏನು ಗೊತ್ತಾ, ನೀವು ಬಿಗ್ ಬಾಸ್ ಮನೆಗೆ ನಾನು ಹೋಗ್ತೀನಿ ಅನ್ನೋ ಸುಳಿವು ಹೆಂಗೆ ಸಿಕ್ತೋ ಗೊತ್ತಿಲ್ಲ. ಕ್ಯಾಚ್ ಹಾಕ್ಕೊಂಡು ಬಾಯಿ ಬಿಡಿಸೋವರೆಗೂ ಬಿಡಲಿಲ್ಲ. ಬಟ್ ನಾನು ಬಾಯಿ ಬಿಟ್ಟಿರಲಿಲ್ಲ, ನಿಮಗೆ ಗೊತ್ತಿತ್ತು.
ಹೌದು.
ಬಟ್ ನನ್ನ ಪ್ರಯಾಣ ಅಲ್ಲಿಂದನೂ ಕೂಡ ನಾನು ಮನೆಯಿಂದ ಹೊರಗೆ ಬರೋವರೆಗೂ ನೀವಷ್ಟು ಅದ್ಭುತವಾಗಿ ನನ್ನನ್ನು ಕೈ ಬಿಡದೆ ಹಿಡ್ಕೊಂಡು ಬಂದಿದ್ದೀರಾ ಅಂತ ನಂಗೆ ಗೊತ್ತು. ಬಟ್ ಇವತ್ತು ಹೊರಗಡೆ ಬಂದಮೇಲೆ ನನ್ನ ಫೇವ್ರೆಟ್ ಕಂಟೆಸ್ಟೆಂಟ್ ಅಂತ ಹೇಳಿದ್ರಲ್ಲ, ಅದು ನಂಗೆ ಇದ್ದಿದ್ದು ಖುಷಿ ಆಯಿತು. Thank you. So thanks ಎಲ್ಲರೂ ಅಲ್ಲಿ ನನ್ನನ್ನು ಉಳಿಸ್ಕೊಂಡಿದ್ದಕ್ಕೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ನಂಗೆ ಸೀರಿಯಸ್ಲಿ ತುಂಬಾ ಸ್ಟಾರ್ಟಿಂಗು ನಾನು ನಿಮ್ಮನ್ನು ನೋಡ್ದಂಗೆ ಒಂದು ಒಂದು ತಿಂಗಳು ಹತ್ತತ್ರ ಒಂದು ತಿಂಗಳು ಏನು ಇವರ ನಮ್ಮವರ ನಮ್ಮ ಅಶ್ವಿನಿನ ಅಂತ ಅನ್ಸಿದ್ದು ಇದೆ. ಅದು ಸಿಚುವೇಶನ್ ಮಾಡಿರುತ್ತೆ. ನಾನು ಅದು ಇವನ್ ನಿಮ್ಮ ತಾಯಿಯವರು ಹೇಳಿದ್ರು, ಪ್ರವೀಣ್ ನಮ್ಮ ನಿಮ್ಮ ಕರವೇ ನಮ್ಮ ಇವರು ಹೇಳಿದ್ರು, ಸರು ಹೇಳಿದ್ರು.
ಹೌದು ಹೌದು.
ಬಟ್ ನಂಗೆ ನಿಮ್ಮ ಕೈ ಕಾಲೆಲ್ಲ ನೋಡಿ ತುಂಬ ದುಃಖ ಆಯಿತು ಮ್ಯಾಮ್. ಏನು ಮ್ಯಾಮ್ ಇದು, ಏನಿದು ಆಟಕ್ಕೋಸ್ಕರ ಈ ಲೆವೆಲಿಗೆ ಹೆಂಗಿದು, ಏನು ಕತೆ ಅಂತ. ಅದು ಶಾಶ್ವತವಾಗಿ ಉಳ್ದೋ ಉಳ್ಕೊಳ್ಳುವಂತಹ ಮಾರ್ಕ್ಗಳು ಕೈ ಕಾಲು ಎಲ್ಲ.
ಹೌದು, ಶಾಶ್ವತವಾಗಿ ಇವೆಲ್ಲ ಉಳ್ಕೊಳ್ಳೋ ಅಂಥದ್ದು. ಇದು ನನಗೆ ಗೊತ್ತಿಲ್ಲ ಏನು ಅಂತ ಹೇಳಿ. ನಾನು ಹೊರಗಡೆ ಬಂದಮೇಲೆ ಆ್ಯಕ್ಚುಲಿ ಮನೆ ಒಳಗಡೆ ಇದ್ದಾಗ ಇದು ಯಾವುದು ನನ್ನನ್ನು ಜಾಸ್ತಿ ಕಾಡಲೇ ಇಲ್ಲ ಮೇಡಮ್. ಯಾಕೆಂದರೆ ಆಟ ಆಡಬೇಕು, ಆಟ ಆಡಬೇಕು, ಆಟ ಆಡಬೇಕು, ಏನಾದರೂ ಒಂದು ಮಾಡಬೇಕು ಅನ್ನೋದೇ ಇತ್ತು ಬಿಟ್ಟರೆ. ಬಟ್ ಮನೆಯಿಂದ ಹೊರಗಡೆ ಬಂದಮೇಲೆ ಕೆಲವೆಲ್ಲ ವಿಚಾರಗಳು ಕಿವಿಗೆ ಬಿದ್ದಾಗ ನಾವು ಈಗ ಸಹಜವಾಗಿ ಏನೋ ಮಾತಾಡಿರೋದನ್ನ ಇಷ್ಟೂ ದೊಡ್ಡ ದೊಡ್ಡದಾಗಿ ಮಾಡಿರುವಂಥ ಜನ, ಅದೇ ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾಗ ಒಬ್ಬ ಹೆಣ್ಮಗಳ ಮೇಲೆ ಈ ರೀತಿ ಎಲ್ಲ ಹಲ್ಲೆ ಆದಾಗ ಯಾರಿಗೂ ಅನ್ನಿಸ್ಲೇ ಇಲ್ವಾ ಅದನ್ನ ಕೇಳಬೇಕು, ಅದನ್ನ ಧ್ವನಿ ಎತ್ತಬೇಕು ಅಂತ ಹೇಳಿ. ಮಾತಾಡೋ ಬರ್ದಲ್ಲೋ ಅಥವಾ ಆಟ ಆಡೋ ಬರ್ದಲ್ಲೋ ಸಹಜವಾಗಿ ನಾವು ಮಾತಾಡ ಮಾಡೇ ಮಾಡ್ತೀವಿ. ಯಾಕೆಂತಂದ್ರೆ ಒಂದು ಮನೆ ಅಂತ ಬಂದಾಗ, ಒಂದು ಕುಟುಂಬ ಅಂತ ಬಂದಾಗ ಸಹಜವಾಗಿ ಎಲ್ಲರೂ ಜಗಳ ಆಡ್ತೀವಿ. ಯಾರು ಏನು ತುಂಬ ಪಾಲಿಶ್ಡಾಗಿ ಏನು ಜಗಳ ಆಡಲ್ಲ. ಬಟ್ ನಾಟಕ ಮಾಡಿಕೊಂಡು ಮುಖವಾಡ ಆಡ್ಕೊ ಹಾಕ್ಕೊಂಡು ನಾವು ಬದುಕಿದಿದ್ರೆ ಬಿಗ್ ಬಾಸಲ್ಲಿ ಬಹುಶಃ ಅದು ಜನಕ್ಕೆ ತುಂಬ ಇಷ್ಟ ಆಗ್ತಿತ್ತು ಅನ್ಸುತ್ತೆ. ಬಟ್ ಆ ವ್ಯಕ್ತಿತ್ವ ನಂದಲ್ಲ, ನನಗೇನು ಅನ್ನಿಸ್ತೋ ನಾನು ಹೇಳ್ತೀನಿ. ಆದರೆ ಇನ್ನೊಂದೇನು ಅಂತಂದರೆ, ನಾನು ಯಾರ ತಂಟೆಗೂ ಸುಮ್ಮ ಸುಮ್ಮನೆ ಅಂತೂ ಹೋಗಲ್ಲ. ಯಾಕೆಂದರೆ ಹೊರ ಜಗತ್ತಲ್ಲೂ ಎಲ್ಲರೂ ನನ್ನ ನೋಡಿದ್ದಾರೆ. ನೀವು ಮಾಧ್ಯಮದವರಾಗಿ ನೀವು ನನ್ನ ನೋಡಿದ್ದೀರಾ, ಹೊರ ಜಗತ್ತಲ್ಲಿ ತುಂಬ ಜನ ನೋಡಿದ್ದಾರೆ. ಹೋಗಲ್ಲ. ಬಟ್ ನನ್ನ ವಿಚಾರಕ್ಕೆ ಅಂತ ಬಂದಾಗ ನಾನು ಯಾರನ್ನೂ ಬಿಡಲ್ಲ, ಬಿಡೋದೂ ಇಲ್ಲ.
ನೀವು ಒಂದು ಮಾಡಿದಿರ ಅಂದಾಗ ನಾನು ನನ್ನ ನೂರು ಮಾಡಲೇಬೇಕು ಅನ್ನೋದು ನನ್ನ ಮನಸ್ಥಿತಿ ಆಗಿರುತ್ತೆ. ಬಟ್ ಎಲ್ಲೂ ಕೂಡ ನಾನು ಯಾರನ್ನೂ ಒಂದು ಅವಾಂಚ್ಯ ಶಬ್ದಗಳಿಂದ ನಿಂದನೆ ಮಾಡಿರೋದಾಗ್ಲಿ ಅಥವಾ ಚೀಪ್ ಚೀಪಾಗಿ ಮಾತಾಡಿರೋದಾಗ್ಲಿ ನಾನು ಮಾಡಿಲ್ಲ. ಏರ್ ಧ್ವನಿಲಿ ಮಾತಾಡಿದ್ದೀನಿ. ಬಟ್ ನಾನು ಕೊನೆವರೆಗೂ ಫೈಟ್ ಮಾಡಿದ್ದು ಒಂದೇ, ನೀವು ಏಕವಚನ ಪದ ಬಳಕೆ ಮಾಡಬೇಡಿ. ಇನ್ನು ಆಯಿತು, ನೀನು ನಂಗೆ ಮಾಡ್ತೀನಿ ಅಂದರೆ ನಾನು ನಿಂಗೆ ಮಾಡ್ತೀನಿ, ನೀನು ಅಂದರೆ ನೀನು ಅಂತಾನೆ ಅಂತೀವಿ, ಹೋಗಲೇ ಅಂದರೆ ಹೋಗಲೇ ಅಂತಾನೆ ಅಂತೀವಿ. ಸೊ ಇದನ್ನು ನಾವು ಮಾಡ್ತಾ ಬಂದ್ವಿ ಬಿಟ್ಟರೆ ಇದು ತುಂಬ ದೊಡ್ಡದಾಗಿ ಕಾಣಿಸಿದೆ ಹೊರಗಡೆ. ಹೌದು, ದೊಡ್ಡದಾಗಿ ಕಾಣಿಸಿರುತ್ತೆ. ಆ್ಯಟ್ the same time ಇದನ್ನು ದೊಡ್ಡದು ಮಾಡುವಂಥ ಕೆಲವ್ರಿಗೆ ನಾನು ಕೇಳ್ತೀನಿ, ಅಲ್ಲೆಲ್ಲ ಒಂದು ಡಿಕ್ಷನರಿನೇ ಕೆಲವ್ರು ಬರೆದ್ಬಿಟ್ಟು ಹೋಗಿದ್ರು, ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ಸ್ ಅಂತ ಕೆಲವ್ರು ಬಂದವರು ಬಾಯಲ್ಲಿ ಬರ್ದೇ ಇರೋಂಥ ಪದ ಬಳಕೆ ಎಲ್ಲ ಇಡೀ ಬಿಗ್ ಬಾಸ್ ಮನೇಲಿ ಮಾತಾಡಿ ಹೋಗಿದ್ರು, ಪರ್ಚಿ ಗೀಚಿ ಉಗಿದು ಅವಮಾನ ಮಾಡಿ ಎಲ್ಲ ಮಾಡಿ ಹೋಗಿದ್ರು. ಇದ್ಯಾವುದು ಹೊರ ಜಗತ್ತಿಗೆ ಕಾಣ್ಲಿಲ್ವಾ?
ಯಾಕೆ ನೀವು ತೋರಿಸ್ಬಾರ್ದು? ಯಾಕೆ ನೀವು ತೋರಿಸ್ಬಾರ್ದು? ಯಾಕಂದ್ರೆ ಇಷ್ಟೆಲ್ಲ ನೋಡಿ, ನಂಗೆ ಗೊತ್ತಿತ್ತು ನೀವು ಮಾತಾಡಿದ್ದೆಲ್ಲ ಏನೋ ಒಂದಾಯ್ತು ಅಂದ್ರೆ ನಂಗೆ ನೀವು ತೋರಿಸ್ಬೇಕು ಅದನ್ನ.
<laughs> ಹೌದು. ಯಾಕೆ ಅಂದ್ರೆ ಇಲ್ಲ, <laughs> ಬೇಡ, ಕ್ಯಾಮ್ರಾಸ್ ಮುಂದೆ.
ದಯವಿಟ್ಟು ರಿಕ್ವೆಸ್ಟ್ ಇದು, ನಾನೀಗ ನೋಡಿದೆ, ನಂಗೆ ತೋರಿಸ್ಬೇಕು ನೀವು ಪ್ಲೀಸ್. ಆ ಯಾಕಂದ್ರೆ ಆ ಲೆವೆಲ್ ಬಹಳ ಬೇಜಾರಾಯ್ತು ಮ್ಯಾಮ್.
ಹೌದು, ಕ್ಯಾಮ್ರಾ,
ನನ್ಗೆ ಬರೀ ಕೈ ಅನ್ಕೊಂಡಿದ್ದೆ, ಇಡೀ ಕಾಲು ತೊಡೆಗಂಟಲು ಪರ್ಚಿ ಈ ಥರ.
ಹೌದು, ಎಲ್ಲ ಮಾಡಿದ್ದಾರೆ. ತುಂಬಾ ಅವಮಾನ ಮಾಡೋವಂಥ ಪ್ರಯತ್ನ ಆಯಿತು, ನನ್ನನ್ನು ತುಂಬ ಕೆಳಗಿಟ್ಟು ಮಾತಾಡುವಂಥ ಪ್ರಯತ್ನ ಆಯಿತು. ಬಟ್ ಒಂದು ನಂಗೆ ಅರ್ಥ ಆಯಿತು, ಯಾರೇ ಮನೆ ಮನೆ ಒಳಗಡೆ ಬರ್ತಾ ಇದ್ರು ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ಸು, ಅವ್ರ ತಲೆಯಲ್ಲಿ ಎಲ್ಲರ ತಲೆಯಲ್ಲಿ ಹೇಗಿರ್ತಿತ್ತು ಅಂದರೆ, ಅಶ್ವಿನಿ ಇದರ ಒಳಗಡೆ ಹೋಗ್ಬೇಕು, ಅವ್ರು ಪ್ರಚೋದನೆ ಮಾಡಬೇಕು, ಜಗಳ ತೆಗಿಬೇಕು. ರಘು ಅವರಿಂದ ಹಿಡಿದು, ರಕ್ಷಿತಾ ಅವರಿಂದ ಹಿಡಿದು, ರಿಷಾ ಅವ್ರು ಬಂದರು ಅವರಿಂದ ಹಿಡಿದು, ರಜತ್, ಚೈತ್ರ ಎಲ್ಲರೂ ಬರ್ತಾ ಇದ್ದಿದ್ದು ಹೇಗೆ ಅಂತಂದರೆ, ಮನೆ ಒಳಗಡೆ ಯಾವುದೋ ಒಂದು ವಿಲನ್ ಸೇರ್ಕೊಬಿಟ್ಟಿದೆ, ಆ ವಿಲನ್ನ ನಾವು ಟಾರ್ಗೆಟ್ ಮಾಡಬೇಕು. ಬಟ್ ನನ್ ಕೊನೆ ಕೊನೆಗೆ ಅರ್ಥ ಆಗಿದ್ದು ಏನು ಅಂದರೆ ಮೇಡಮ್, ಈ ಆಟ ಹೇಗಿರುತ್ತೆ ಅಂದರೆ, ನೀವು ಬಿಗ್ ಬಾಸ್ ಮನೇಲಿ ನಿಮ್ಮ ಅಸ್ತಿತ್ವವನ್ನು ಉಳಿಸ್ಕೋಬೇಕು ಅಂದರೆ ನೀವು ಮೌನವಾಗಿ ಒಂದು ಕಡೆ ಇದ್ರೆ ಗೊತ್ತಾಗಲ್ಲ. ನೀವು ಯಾರಿದಾರೋ ಅಲ್ಲಿ ಸ್ವಲ್ಪ ಈಗ ನನ್ನ ಜೊತೆ ಜಗಳ ತೆಗೆದಾಗ ಇನ್ನೊಂದು ವಾರ ನೀವು ಬಿಗ್ ಬಾಸ್ ಮನೇಲಿ ಅದು ನಿಮ್ಮ ಬ್ರೆಡ್ ಅಂಡ್ ಬಟರ್. ನಿಮ್ಮ ನೀವು ನನ್ನ ಜೊತೆ ಜಗಳ ತೆಗಿಬೇಕು, ನಾನು ನಿಮ್ಮ ಸ್ಟ್ರಾಟಜಿ ಕಾರ್ಡು, ನಿಮ್ಮ ಉಳಿವಿಗಾಗಿ, ನಿಮ್ಮ ಒಂದು ಅಸ್ತಿತ್ವಕ್ಕಾಗಿ ಬಿಗ್ ಬಾಸ್ ಮನೆಯಲ್ಲಿ ನೀವು ನಮ್ಮ ಅಸ್ತಿತ್ವವನ್ನು ಕೆಳಗಿಡ್ತೀರಾ. ಬೇಕು ಬೇಡ ಅಂದರೂ ಕೆರ್ಕೊಂಡು ಕೆರ್ಕೊಂಡು ನನ್ನ ಹತ್ರ ಜಗಳಕ್ಕೆ ಬರೋರು. ಅವ್ರಿಗೆ ಚೆನ್ನಾಗಿ ಅರ್ಥ ಆಗಿತ್ತು, ಏಕವಚನ ಪದ ಬಳಕೆ ಮಾಡಿದ್ರೆ ಇವ್ರಿಗಾಗಲ್ಲ, ಇವ್ರು ಒಂಚೂರು ಟ್ರಿಗರ್ ಮಾಡಿದ್ರೆ ಇವ್ರು ಟ್ರಿಗರ್ ಆಗ್ತಾರೆ. ಇದೆಲ್ಲ ಇಡೀ ಮನೆಗೆ ತಿಳ್ಕೊಂಡಿದ್ರು ತಿಳ್ಕೊಂಡಿದ್ದೆ. ಬಟ್ ಅದು ನನಗೆ ಇದು ಸ್ಟ್ರಾಟಜಿ ಅಂತ ಅರ್ಥ ಆಗದೆ ಹೋಯ್ತು. Because ಇವರೆಲ್ಲ ಕೆಲವೆಲ್ಲ ಈ ರಿಯಾಲಿಟಿ ಶೋಸಲ್ಲಿ ಪಾರ್ಟಿಸಿಪೇಟ್ ಮಾಡಿರೋದ್ರಿಂದ, ಮತ್ತೆ ಕೆಲವು ವೈಲ್ಡ್ ಕಾರ್ಡ್ ಎಂಟ್ರಿಗಳ್ದು ಏನಾಗಿತ್ತು ಅಂದರೆ, ಹೊರಗಡೆಯಿಂದ ಬಿಗ್ ಬಾಸ್ನ ನೋಡ್ಕೊಂಡು ಬಂದಿದ್ರು, ಬಿಗ್ ಬಾಸ್ ಸೀಸನ್ ಹನ್ನೆರಡನ್ನ ನೋಡ್ಕೊಂಡು ಬಂದಿದ್ರು. ಹಾಗಾಗಿ ಅವ್ರಿಗೆಲ್ಲ ತುಂಬ ಈಸಿ ಆಯಿತು, ಇವ್ರನ್ನ ಟಚ್ ಮಾಡಿದ್ರೆ ನಂಗೆ ಮೈಲೇಜ್ ಸಿಗುತ್ತೆ, ಇವ್ರನ್ನ ಟಚ್ ಮಾಡಿದ್ರೆ ನಾನು ಜಗಳ ತೆಗಿಬೋದು, ಇವ್ರನ್ನ ಟಚ್ ಮಾಡಿದ್ರೆ ನನಗೇನು ಸಿಗಲ್ಲ, ಇವ್ರ ಹತ್ರ ಹೋಗೋದೇ ಬೇಡ. ನೀವು ನೋಡಿ, ಯಾರೇ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ಸ್ ಒಳಗೆ ಬಂದಾಗ ಒಂದೊಂದು ಗುಂಪಲ್ಲಿ ಮಾತ್ರ ಅವ್ರು ಸ್ಥಿ ಸೀಮಿತ ಆಗಿದ್ರು. ಯಾಕೆಂದ್ರೆ ಅವ್ರಿಗೆ ಗೊತ್ತಿತ್ತು ನನ್ನ ಆಟ ಇದೆ, ನಾನು ಇಲ್ಲಿ ಗುರ್ತಿಸ್ಕೊಂಡ್ರೆ ಕಾಣಿಸ್ಕೋತೀನಿ ಅಂತ. ಆಮೇಲೆ ಮನೆ ಒಳಗಡೆ ಇದ್ದವ್ರಿಗೂ ಅಷ್ಟೇ, ನಾನು ತುಂಬ ಸ್ಟ್ರಾಂಗಾಗಿ ಕಾಣಿಸ್ಕೋತಾ ಇದ್ದೆ. ಯಾಕೆ ಎಲ್ಲರೂ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಯಾಕೆ ಎಲ್ಲರೂ ಅನ್ನೋದು ನಂಗೆ ತುಂಬ ಕಾಡ್ತಾ ಇತ್ತು. ಬಟ್ ಬರ್ತಾ ಬರ್ತಾ ನನಗೆ ಅರ್ಥ ಆಗಿದ್ದು, ನಾನು ಈಗ ಯಾವುದೋ ಬೇಡವಾದ ವಸ್ತು ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳಲ್ಲ. ಆ ವಸ್ತುಗೆ ತುಂಬ ಗಟ್ಟಿತನ ಇದೆ ಅಂದಾಗ ಅದನ್ನ ಒಡೆದು ಉರುಳ್ಸ್ ಕಳಿಸ್ಬಿಟ್ರೆ ನೆಕ್ಸ್ಟ್ ನಮ್ಮ ದಾರಿ ಈಸಿ ಆಗುತ್ತಲ್ವ. ಅದನ್ನ ಆಟದ ಬರದಲ್ಲಿ ಅಲ್ಲಿ ಪ್ರತಿಯೊಬ್ಬರು ಮಾಡ್ತಿದ್ರು. ಈಗ ತುಂಬ ಜನ ಬಿಗ್ ಬಾಸ್ನ ನೋಡ್ಕೊಂಡು ಬಂದವರಿದ್ರು. ಆಮೇಲೆ ಅದನ್ನ ಈ ಪಾತ್ರ ನಾನು ಈ ಈ ಥರ ಕಂಟೆಸ್ಟೆಂಟ್ ಥರ ಬನೀನ್ ಹಾಕೊಂಡು ಓಡಾಡಿದ್ರೆ ನಾನು ಗೆದ್ಬಿಡ್ತೀನಿ, ಚಡ್ಡಿ ಹಾಕೊಂಡು ಓಡಾಡಿದ್ರೆ ನಾನು ಗೆದ್ಬಿಡ್ತೀನಿ, ಸೋಂಬೇರಿ ಥರ ಓಡಾಡಿದ್ರೆ ನಾನು ಗೆದ್ಬಿಡ್ತೀನಿ, ಇಲ್ಲ ಯಾರೋ ಕೆಲಸ ಮಾಡ್ತಿರ್ತಾರೆ ಅವರು ಅಥವಾ ಆಟ ಆಡ್ತಿರ್ತಾರೆ, ಅವ್ರ ಆಟನ ಹಾಳು ಮಾಡೋದೇ ಇವ್ರ ಕೆಲಸ.
ಈಗ ನಾವೆಲ್ಲ ಆಟ ಆಡಬೇಕು ಅಂತ ಹೋಗಿರ್ತೀವಿ, ಒಂದು ಮೈಂಡ್ ಸೆಟ್ಟಲ್ಲಿ ಹೋಗಿರ್ತೀವಿ, ಬಟ್ ನಮ್ಮ ಆಟನ ಹಾಳು ಮಾಡೋದೇ ಇವ್ರ ವ್ಯಕ್ತಿತ್ವ. ಸೊ ಈ ಥರದೆಲ್ಲ ವ್ಯಕ್ತಿತ್ವಗಳ ಮಧ್ಯದಲ್ಲಿ ನೇರ ನೇರ ಆಟ ಆಡಬೇಕು, ನೇರ ನೇರ ನಾವು ನೇರ ನುಡಿಯಲ್ಲಿರಬೇಕು. ಈಗ ನನಗೇನು ಅನ್ಸ್ತು, ಬೆಳಗ್ಗೆ ಎದ್ದ ದೇವ್ರ ಕೈ ಮುಗ್ದ ಸ್ನಾನ ಎಲ್ಲ ಮಾಡ್ಕೊಂಡ್ಯಾ, ಚಂದವಾಗಿ ಏನಿದೆ ಅದನ್ನ ರೆಡಿಯಾಗಿ ಒಬ್ಬ ಟಾಸ್ಕ್ ಕೊಟ್ಟರೆ ಆಟ ಆಡಿ ಅಂತ. ಬಟ್ ಅಲ್ಲಿ ಎಲ್ಲರೂ ಶೋ ಪೀಸ್ಗಳ ಥರ ಬೆಳಗ್ಗೆ ಎದ್ದೇಳೋರು, ಮೇಕಪ್ ಮಾಡ್ಕೊಳ್ಳೋರು, ಇಲ್ಲಿಂದ ಅಲ್ಲಿ ಓಡಾಡೋರು, ಅಲ್ಲಿಂದ ಇಲ್ಲಿ ಓಡಾಡೋರು, ಕೊನೆಗೆ ಮಾಡ್ತಿದ್ದಿದ್ದೇನು ಕಾಲು ಕೇಳ್ಕೊಂಡು ಒಂದು ಜಗಳ ವಾರದಲ್ಲಿ ಉಳ್ಕೊಳ್ಳೋರು. ಬಟ್ ಇಲ್ಲಿ ಆಟ ಅಂತ ಬಂದಾಗ ಮೈ ಕೈ ಪರ್ಚಿಸ್ಕೊಂಡು ಉಗಿಸ್ಕೊಂಡು ಆಟ ಆಡ್ಕೊಂಡು ಮನೆ ಕೆಲಸಗಳನ್ನ ಮಾಡ್ಕೊಂಡು ಬೇರೆಯವ್ರಿಗೆ ಸ್ಟ್ಯಾಂಡ್ ತಗೊಂಡು ನಮಗೆ ನಾವು ಸ್ಟ್ಯಾಂಡ್ ತಗೊಂಡು ಅವಮಾನಗಳನ್ನ ಎಲ್ಲವನ್ನ ತಗೊಂಡು ತಗೊಳ್ಳೋ ಅಂಥವ್ರಿಗೆ ಸಿಗ್ತಾ ಇದ್ದಿದ್ದ ಬಹುಮಾನ ಬಳುವಳಿ ಏನು ಎಂಡ್ ಆಫ್ the day ನಮಗೆ ಅದೇ ಈ ಥರ ಏನೇನು ಹೊರಗಡೆ ಆಗಿದೆ ಇದು.
ಬಟ್ ಏನೇ ಅಂದ್ರೂ ಮ್ಯಾಮ್, ನಮಗೆ ನಾವು ಅನ್ಕೊಂಡ್ವಿ ಗಿಲ್ಲಿದೊಂದು ಕೈ ನಿಮ್ದೊಂದು ಕೈ ಇ- ಇರುತ್ತೆ ಅಂತ ಪ್ರತಿಯೊಬ್ಬ ಕನ್ನಡಿಗರು ಅನ್ಕೊಂಡಿದ್ದು. ಬಟ್ ಅದು ಆ ಲೆವೆಲ್ಗೆ ಉಲ್ಟಾ ಅದಕ್ಕೆ ಆಗಿದ್ದು ಇವನ್ ಎಲ್ರಿಗೂ ನೋವಾಯ್ತು. ಕ್ಯಾಮ್ರಾ ಇದೆ, ಕ್ಯಾಮ್ರಾ ಮುಂದೆ ಹೇಳಿ ನಿನ್ನ ನೈಟ್ ನಾವು ಒಂದು ಎರಡು ಗಂಟೆ ತನಕ ನಾವು ಚರ್ಚೆ ಮಾಡಿದ್ದೀವಿ, ಛೇ ಅಶ್ವಿನಿ ಅವ್ರಿಗೆ ಒಂದು ಕೈ ಇರಬೇಕಿತ್ತು ಅವ್ರದ್ದು, ಯಾಕಂದ್ರೆ ಅವ್ರು ಡಿಸರ್ವ್ ಇದ್ರು, ಹೆಣ್ಮಗಳಾಗಿ ಫೈಟ್ ಕೊಟ್ಟಿದ್ದಾರೆ, ಅಷ್ಟು ದೊಡ್ಡವರಾದರೂ ಕೂಡ ಆ ಲೆವೆಲ್ ಫೈಟ್ ಕೊಟ್ಟಿದ್ದಾರೆ. ಮೇ ಬಿ ಹಿಸ್ಟ್ರಿನೇ ಮ್ಯಾಮ್, ನಿಮ್ಮ ಥರ ಹನ್ನೊಂದು ಹನ್ನೆರಡು ಸೀಸನಲ್ಲಿ ನಿಮ್ಮ ಥರ ಈ ಲೆವೆಲಿಗೆ ಆಟ ಆಡಿದಂಥ ಹೆಣ್ಮಕ್ಳು ಯಾರೂ ಇಲ್ಲ. ಸೊ ಆ ಗೆಲುವು ಮಿಸ್ ಆದಾಗ ಎಷ್ಟು ನೋವಾಯಿತು ನಿಮಗೆ ಅಂತ ಹೇಳಿ?
ಮೇಡಮ್, ನಾನು ಆ್ಯಕ್ಚುಲಿ ಇಡೀ ಬಿಗ್ ಬಾಸ್ ಮನೆಗೆ ಹೋದ ಒಂದು ವಾರ ಏನಿತ್ತು, ರಾಜಮಾತೆ ಅನ್ನೋ ಪಟ್ಟ ನಾನು ತಗೊಳ್ತೀನಿ, ಅದನ್ನು ಸುದೀಪ್ ಸರ್ ಹೊಗಳ್ತಾರೆ ನನ್ನನ್ನು, ರಾಜಮಾತೆಯಾಗಿ ನೀವು ಮನೇಲಿ ಜೀವಿಸ್ತಾ ಇದ್ದೀರಾ ಅಂತ ಹೇಳ್ತಾರೆ. ನನಗೊಂದು ಕಾನ್ಫಿಡೆನ್ಸ್ ಬರುತ್ತೆ, ಹಾಗಾದರೆ ನಾನು ಸರಿಯಾದ ದಾರಿಲೇ ಇದ್ದೀನಿ ಅಂತ. ಬಟ್ ಒಂದು ಪಾಯಿಂಟಲ್ಲಿ ನಾವು ಏನೋ ಮಾಡೋಕ್ಕೆ ಹೋಗ್ತೀವಿ, ಅದು ಏನೋ ಆಗಿ ನಮಗೆ ಬೌನ್ಸ್ ಬ್ಯಾಕ್ ಆಗುತ್ತೆ. ಮತ್ತು ಅಲ್ಲಿ ಏನೋ ಒಂದು ಹೇಳಿರ್ತೀವಿ, ಅದನ್ನು ಸುಮ್ಮ ಸುಮ್ಮನೆ ಏನೇನೋ ಪ್ರಚಾರ ಮಾಡಿ ಮನೆ ಒಳಗಡೆನೆ ನನಗೆ ಏನೇನೋ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಆಮೇಲೆ ಟೋಟಲಿ ನಮ್ಮ ಇದ್ದಿದ್ದು ಹೀಗೆ ನನ್ನ ಗ್ರಾಫ್ನನ್ನು ತುಂಬ ಕೆಳಗಿಟ್ಟು ನೋಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬಟ್ ಅದೆಲ್ಲವನ್ನ ದಾಟ್ಕೊಂಡು ಮತ್ತೆ ನಾನು ಬೌನ್ಸ್ ಬ್ಯಾಕ್ ಆಗಿ ಮತ್ತೆ ಬೌನ್ಸ್ ಬ್ಯಾಕ್ ಆಗಿ ನಾನು ಆಟ ಆಡಬೇಕು ಅಂತ ಛಲ ನಾನು ತಗೊಳ್ತೀನಿ. ಬಟ್ ಈಸಿ ಇರಲಿಲ್ಲ ಮೇಡಮ್. ಬಿಗ್ ಬಾಸ್ ಮನೆ ಒಳಗಡೆ ನೀವೇನು ಹೇಳ್ತಿದ್ದೀರಾ, ಖಂಡಿತ ಬಿಗ್ ಬಾಸ್ ಮನೆ ನಮ್ಮಂಥ ಮನಸ್ಥಿತಿ ಇರುವಂಥವ್ರು, ಯಾಕಂದ್ರೆ ಇದು ಹುಡುಗಾಟಿಕೆ ಅಲ್ಲ.
ಇಲ್ಲ ಇಲ್ಲ. ಹೌದು.
ಈಗ ಅಲ್ಲೆಲ್ಲ ಒಂದಷ್ಟು ಜನ ಯಂಗ್ಸ್ಟರ್ಸ್ ಬಂದಿದ್ದಾರೆ, ಅವ್ರಿಗೆ ಏನಂದ್ರೆ it's like another show.
ಹ್ಮ್.
ಇದು ಒಂದು ಶೋ ಇಲ್ಲ, ನಾನು ಎಷ್ಟು ದಿನ ಇರ್ತೀನಿ, ಚೆನ್ನಾಗಿ ಮೇಕಪ್ ಮಾಡ್ಕೋತೀನಿ, ಅಲ್ಲಿಂದ ಇಲ್ಲಿ ಅರಮನೇಲಿ ಆರಾಮಾಗಿ ಓಡಾಡ್ಕೊಂಡಿರ್ತೀನಿ, ಮೂರೊತ್ತು ತಿಂತೀನಿ, ಟಾಸ್ಕ್ ಕೊಟ್ಟರೆ ಆಡ್ತೀನಿ, ಗೆಲ್ತೀನೋ ಬಿಡ್ತೀನೋ ಅಂತ. ನನಗೆ ಹಂಗಿರಲಿಲ್ಲ. ಹೋದ ದಿನದಿಂದ ಒಂದು ಹಠ ಆಯ್ತು, ನಾನು ಕ್ಯಾಪ್ಟನ್ ಆಗಲೇಬೇಕು, ಈ ಮನೇಲಿ ನಾನು ಕ್ಯಾಪ್ಟನ್ ಆಗಬೇಕು.
ಹ್ಮ್.
ನಾನು ಒಂದು ಈಗ ಏನು ಹನ್ನೆರಡು ಸೀಸನ್ ಆಗಿದೆ, ಇನ್ನು ನೆಕ್ಸ್ಟ್ ಈ ಹಿಂದೆನೇ ಆಗ್ಬೋದು, ಈ ಮುಂದೆನೇ ಆಗ್ಬೋದು, ಅಶ್ವಿನಿ ಅನ್ನುವಂಥ ಒಂದು ಈ ಈ ಏಜಲ್ಲಿ ಸ್ಪೆಷಲಿ ಈ ಥರದೊಂದು ಸ್ಟ್ರಾಂಗ್ ಕಂಟೆಸ್ಟೆಂಟು ಹಿಂದೆ ಬಂದಿಲ್ಲ, ಇನ್ನು ಮುಂದಕ್ಕೆ ತುಂಬ ಕಷ್ಟ ಅನ್ನೋದು ಒಂದು ಕ್ರಿಯೇಟ್ ಮಾಡಬೇಕಿತ್ತು ನನಗೆ.
ಹ್ಮ್.
Because it's not easy. ಅಲ್ಲಿ ನಿಮಗೆ ಟಾಸ್ಕ್ಗಳನ್ನ ಕೊಡುವಾಗ ಮೇಡಮ್ ಹೇಗಿರುತ್ತೆ ಅಂದರೆ ಯುದ್ಧನೇ ಅದು, ಒಂದು ದೊಡ್ಡ ಯುದ್ಧ.
ಹ್ಮ್.
ನಮಗಿಲ್ಲ ಅನ್ಸುತ್ತೆ, ಯಾಕಂದ್ರೆ ನಾವು ಯಾರು ಏನು ಸ್ಪೋರ್ಟ್ಸ್ ಬ್ಯಾಕ್ಗ್ರೌಂಡಿಂದ ಬಂದವರಲ್ಲ.
ಹ್ಮ್.
ಈಗ ನಮ್ಗೆ ಹೋರಾಟದ ಹಾದಿ ನಾವೆಲ್ಲ ಆಟ, ನಮ್ಮ ಕೈ ಯಾರಾದ್ರೂ ಹಿಂಗೆ ಮುಟ್ಟಿದ್ರು ನಮ್ಗೊಂಥರ ಅನ್ಸುತ್ತೆ.
ಹ್ಮ್.
ಬಟ್ ಅಂಥದ್ರಲ್ಲಿ ಮೈ ಕೈ ಮೇಲೆಲ್ಲ ಬಿದ್ದು ಕೈ ಮೈ ಎಲ್ಲ ಪರ್ಚಿಸ್ಕೊಂಡು ನೀವು ಬಿಟ್ಬಿಡ್ಬೇಕು, ಡೆಡಿಕೇಟೆಡ್ ಆಗಬೇಕು, ನಿಮ್ಮನ್ನು ನೀವು ಅರ್ಪಿಸ್ಕೋಬೇಕು ಆ ಮನೆಗೆ.
ಹ್ಮ್. ಹ್ಮ್.
ಆ ನೂರ ಹದಿಮೂರು ದಿನ ನಾನು ಸಂಪೂರ್ಣವಾಗಿ ಆ ಮನೆಗೆ ಅರ್ಪಿಸ್ಕೊಂಡಿದ್ದೆ, ಟಾಸ್ಕಲ್ಲಾಗಲಿ, ವ್ಯಕ್ತಿತ್ವದಲ್ಲಾಗಲಿ, ಮಾತಾಡೋದ್ರಲ್ಲಾಗಲಿ.
ಹ್ಮ್. ಹ್ಮ್.
ಇನ್ನೊಬ್ಬರಿಗೆ ನಾನು ಸ್ಟ್ಯಾಂಡ್ ತೊಗೊಳೋದ್ರಲ್ಲಾಗಲಿ, ಎಲ್ಲದರಲ್ಲೂ ಅಷ್ಟೇ, ಪ್ರತಿಯೊಂದರಲ್ಲೂ ಕೂಡ ನಾನು ನಿಂತಿದ್ದೆ. ಬಟ್ ಇಡೀ ಮನೆ ನನ್ನನ್ನು ಯಾಕೆ ಟಾರ್ಗೆಟ್ ಮಾಡ್ತಿದ್ರು ಅಂದರೆ ಅವ್ರು ಆ ವಾರ ಅಲ್ಲಿ ಉಳಿಬೇಕಾಗಿತ್ತು, ಹಾಗಾಗಿ ಅವ್ರು ನನ್ನನ್ನು ಟಾರ್ಗೆಟ್ ಮಾಡ್ತಾಯಿದ್ರು.
ಹ್ಮ್. ಓಕೆ, ಗಿಲ್ಲಿ ಬಗ್ಗೆ ಏನು ಹೇಳ್ತೀರಾ? ಆ್ಯಂಡ್ ರಘು ಮತ್ತೆ ನಿಮ್ಮ ಜೋಡಿ, ಗಿಲ್ಲಿ ಆ್ಯಂಡ್ ನಿಮ್ಮ ಜೋಡಿ ಹಂಡ್ರೆಡ್ ಪರ್ಸೆಂಟ್ ಜನ ಮೆಚ್ಚಿದ್ದಾರೆ, ಒಪ್ಪಿದ್ದಾರೆ. ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ?
ನಾನು ಆ್ಯಕ್ಚುಲಿ ಗಿಲ್ಲಿ ಮತ್ತು ನಂದು ಒಂಥರ ಈ ಟಾಮ್ ಆ್ಯಂಡ್ ಜೆರಿ ಥರ ಯಾವಾಗಲೂ ನಡೀತಾ ಇತ್ತು.
ಹೌದು ಹೌದು. ಹ್ಮ್.
ಸೊ ನನಗೆ ಅವ್ನು ರೇಗ್ಸೋದಾಗ್ಲಿ, ನಾನು ಒಂಥರ ಹೇಗಾಗ್ಬಿಡ್ತಿತ್ತು ಒನ್ ಪಾಯಿಂಟ್ ಆಫ್ ಟೈಮಲ್ಲಿ ಅಂದರೆ ಕೋಪ ಬರೋದು ನನಗೆ. ಸೊ ಇದೆಲ್ಲ ಕಾಂಬಿನೇಷನ್ಸ್ ಜನಕ್ಕೆ ತುಂಬ ಇಷ್ಟ ಆಗಿದೆ.
ಹ್ಮ್.
ಬಟ್ ಇದು ಯಾವುದು ನಾನಂತೂ ಸ್ಟ್ರಾಟಜಿ ಮಾಡಿಲ್ಲ ಮೇಡಮ್, ಯಾಕಂದ್ರೆ ನಮಗೆ ಗೊತ್ತಿಲ್ಲ ಇದು ಹಿಂಗೆ ಮಾಡಿದ್ರೆ ಹಿಂಗೆ ಆಗತ್ತೆ ಅನ್ನೋ ಐಡಿಯಾನೇ ನನಗಿರಲಿಲ್ಲ.
ಹೌದು.
ಮತ್ತು ನನ್ನ ಮತ್ತು ರಘು ಅವ್ರ ಕಾಂಬಿನೇಷನ್ ಹೇಳಿದ್ರಿ. ನಾವು ಸುದೀಪಣ್ಣ ಹೇಳೋರು, ಅವ್ರು ಬಂದ್ಬಿಟ್ಟು ನೀವು ಡ್ಯಾನ್ಸ್ ಮಾಡಿ ಅಂದರೆ ಡ್ಯಾನ್ಸ್ ಮಾಡ್ತಿದ್ವಿ, ಸ್ಕಿಟ್ ಮಾಡಿ ಅಂದರೆ ಸ್ಕಿಟ್ ಮಾಡ್ತಿದ್ವಿ.
ಹ್ಮ್.
ಬಿಗ್ ಬಾಸ್ ಬಂದು ಇವಾಗ ಟಾಸ್ಕ್ ಇದೆ, ರೆಡಿ ಇದೆ, ಶೂ ಟ್ರ್ಯಾಕ್ ಎಲ್ಲ ಹಾಕ್ಕೊಳ್ಳಿ ಅಂದರೆ ಓಡು ಟಾಸ್ಕ್ಗೆ.
ಹ್ಮ್.
ಈಗ ಅಡುಗೆ ಮಾಡ್ಕೊತೀನಿ ಅಂದರೆ ಕಿಚನ್ಗೆ ಓಡಿ, ಇಲ್ಲ ಈಗ ಒಂದು ಟಾಸ್ಕ್ ಇದೆ ಸ್ವಿಮ್ಮಿಂಗ್ ಪೂಲಿಗೆ ಬೀಳಬೇಕು ಅಂದರೆ ಸ್ವಿಮ್ಮಿಂಗ್ ಪೂಲಿಗೆ ಬೀಳಿ. ಹೇಗೆ ಅಂದರೆ ನಮ್ಮ ಮೈಂಡು ಬೆಳಗ್ಗೆ ಎದ್ದಾಗಿಂದ ಪ್ರಿಪೇರ್ ಆಗಿಬಿಡ್ತಿದ್ವಿ, ನೆಕ್ಸ್ಟ್ ನೆಕ್ಸ್ಟ್ what next ಅಂತ.
ಹ್ಮ್.
ರಘು ಅವ್ರ ಜೊತೆ ಡಾನ್ಸ್ ಅಂತ ಬಂದಾಗ ಎಲ್ಲೇ ನಿಮ್ಮ ಪಾರ್ಟ್ನರ್ ಅಂದರೆ ನಾನೇ ಎದ್ದು ನಿಂತ್ಕೊಬಿಡ್ತಿದ್ದೆ, ನಾನು ಕರೆದೇ ಇಲ್ವಲ್ರಿ ಅನ್ನೋರು.
ಹ್ಮ್. ಹ್ಮ್.
So it is understood.
Okay.
ಹೀಗೆ ನನ್ನ ರಘು ಅವರ ಡಾನ್ಸ್ ಆಗ್ಬೋದು, ಆ ಕಾಂಬಿನೇಷನ್ ಮನೇಲಿ ಕೊನೆಗೆ ಉಳ್ಕೊಳ್ಳೋಂಥ ಹಿರಿಯರು ನಾನು ಅವರು.
ಹಾಂ.
ಸೊ ಅದು ತುಂಬ ಒಂದು ಒಳ್ಳೆ ಅನುಭವ ಆ್ಯಕ್ಚುಲಿ.
ಓಕೆ.
ಸೊ ಎಲ್ಲರೂ ರೇಗಿಸ್ಕೊಂಡು, ನಮ್ಮನ್ನು ನಾವೇ ರೇಗಿಸ್ಕೊಂಡು, ಆ ಹುಡುಗರೆಲ್ಲ ನಮ್ಮನ್ನು ರಘು ಅವ್ರನ್ನೂ ರೇಗಿಸ್ಕೊಂಡು, ಇವೆಲ್ಲ ಒಂಥರ ಲೈಫಲ್ಲಿ ಮತ್ತೆ ಬರಲ್ಲ ಮೇಡಮ್.
ಖಂಡಿತ.
ಯಾಕೆಂದರೆ ಜೀವಿಸ್ಬಿಡ್ಬೇಕು, ತುಂಬ ಸೀರಿಯಸ್ ಆಗಿ ಜೀವನ ನೋಡೋಕೆ ಹೋಗಬಾರ್ದು ನಾವು.
ಹ್ಮ್. ಹ್ಮ್.
ತುಂಬ ನನಗೆ ಅಲ್ಲಿ ಹೋದಾಗ ಅನ್ಸಿದ್ದು, ನಾನು ತುಂಬ ಲೈಫ್ನ ತುಂಬ ಸೀರಿಯಸ್ ಆಗಿ ತೊಗೊಂಡ್ಬಿಟ್ಟಿದ್ದೀನಿ ಅನ್ಸುತ್ತೆ, ಇಷ್ಟು ಸೀರಿಯಸ್ ಆಗಿ ತೊಗೋಬಾರ್ದು, ನೋಡಿ ಇವರೆಲ್ಲ ಎಷ್ಟು ಲೈಟಾಗಿ ತೊಗೊಂಡಿದ್ದಾರೆ ಅಂತ ಅನಿಸ್ತು.
ಹ್ಮ್. ಹ್ಮ್. ಹ್ಮ್.
ಬಟ್ ಕೆಲವು ಒಂದೊಂದು ಟೈಮಲ್ಲಿ ಅವರ ವಯಸ್ಸಿಗೂ ನಮ್ಮ ವಯಸ್ಸಿಗೆ ತುಂಬ ಅಂತರ ಇರುತ್ತೆ, ಅಷ್ಟು ಲೈಟಾಗೂ ತೊಗೊಳಕ್ಕಾಗಲ್ಲ.
ಹ್ಮ್.
ಸೊ ನಮ್ಮ ವ್ಯಕ್ತಿತ್ವನ ಎಲ್ಲೋ ಬಿಟ್ಕೊಟ್ಟಂಗಾಗತ್ತೆ. ಸೊ ನೀವು ಹೇಳ್ದಾಗೆ ಏರು ಪೇರು, ಬದಲಾವಣೆಗಳು, ನಮ್ಮಲ್ಲೇ ಒಂದಷ್ಟು ಗೊಂದಲಗಳು ಎಲ್ಲವನ್ನ ದಾಟ್ಕೊಂಡು ಬಂದಿದೆ ಬಿಗ್ ಬಾಸ್.
ಹ್ಮ್. ಹ್ಮ್.
ನಾನಂತೂ ನೀವು ಹೇಳ್ದಾಗೆ ಒಂದು ಕೈ, ಯಾರ್ದು ಕೈ ಇರುತ್ತೋ ಗೊತ್ತಿಲ್ಲ ಪಕ್ಕದಲ್ಲಿ, ಬಟ್ ಅಲ್ಲಿ ಒಂದು ಕೈ ನಂದಿರುತ್ತೆ ಅನ್ನೋದು ನಾನಂತೂ ತುಂಬಾನೇ ಅನ್ಕೊಂಡಿದ್ದೆ.
ಹ್ಮ್. ನಿಮ್ದಿರುತ್ತೆ. ಮ್ಯಾಮ್, ಒಂದಂತೂ ಹೇಳಬೇಕು, ಅಶ್ವಿನಿ ಅವ್ರ ಬಗ್ಗೆ ಎಷ್ಟೇ ನೆಗೆಟಿವ್ ಬರಲಿ, ಏನೇ ಬರಲಿ, ಬಟ್ ಅವರನ್ನ ತೀರಾ ಹತ್ತಿರದಿಂದ ಬಲ್ಲವರಿಗೆ ಗೊತ್ತಿರುತ್ತೆ ಅವ್ರು ಎಷ್ಟು ಸಿಹಿ ಅಂತ ಹೇಳಿ. ಆ್ಯಂಡ್ ಆ ಅನುಭವ, ಆ ಸಿಹಿ ಅನುಭವ ನನಗೂ ಕೂಡ ಆಗಿರೋದ್ರಿಂದ ಅದು ನಾನು ಹೆಮ್ಮೆಯಿಂದ ಹೇಳ್ಕೋತೀನಿ. ನಿಮ್ಗೆ ಗೆಲುವು ಸಿಕ್ಕಿಲ್ಲ ಅನ್ನೋ ನೋವು ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮನೆಯವ್ರಿಗಿಂತ ಹೆಚ್ಚಾಗಿ ನಮಗೂ ಕೂಡ ಇದೆ. ಸುದೀಪ್ ಸರ್ ಬಗ್ಗೆ ಮಾತಾಡೋದಾದ್ರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ?
ಆ್ಯಕ್ಚುಲಿ ನಾನು ಇದನ್ನು ಸುದೀಪ್ ಅಣ್ಣನ ವಿಚಾರದಲ್ಲಿ ಹೇಳೋದಾದರೆ, ನಮಗೂ ಅವ್ರ ಕುಟುಂಬಕ್ಕೂ ಒಂದು ನಂಟಿತ್ತು ಮುಂಚೆಯಿಂದನೂ, ಇದು ಇವತ್ತಲ್ಲ, ಸುಮಾರು ಒಂದು ಇಪ್ಪತ್ತೈದು ವರ್ಷದ ಹಿಂದೆ. ಈಗ ನನ್ನ ಕುಟುಂಬದವರೇ ಇಂಡಸ್ಟ್ರೀಲೂ ಕೂಡ ಇದ್ದಾರೆ. ಅದನ್ನು ಯಾವತ್ತೂ ನಾನು ಎಳೆದು ತಂದೇ ಇಲ್ಲ.
ಹ್ಮ್.
ಯಾಕೆಂದರೆ ನನಗೊಂದು ಏನು ಅನ್ನಿಸ್ತು ಅಂದರೆ, ಯಾವಾಗಲೂ ನಮಗೆ ನಮ್ಮದೇ ಆದಂಥ ಒಂದು ಐಡೆಂಟಿಟಿ ನಾವು ಕ್ರಿಯೇಟ್ ಮಾಡ್ಕೋಬೇಕು.
ಈಗ ಯಾರ್ದೋ ಹೆಸರು ಹೇಳ್ಕೊಂಡು ನಾವು ಇವ್ರು ಇವ್ರ ಮಕ್ಕಳು, ಇವ್ರ ಅಕ್ಕನೋ ಇವ್ರ ತಂಗಿನೋ ಅಂತ ಹೇಳಿ ಆ ಐಡೆಂಟಿಟಿ ಇಟ್ಕೊಂಡು ನನಗೆ ಹೋಗೋಕೆ ಇಷ್ಟನೇ ಇರಲಿಲ್ಲ. ಬಿಗ್ ಬಾಸ್ ಅಂತ ಬಂದಾಗ ಅಶ್ವಿನಿ ಅಂತ ಅವ್ರು ನನ್ನನ್ನು ತಗೊಳ್ಬೇಕು ಅಂತ. ಸೊ ಆ ಕರೆಗೋಸ್ಕರ ನಾನು ಕಾಯ್ತಾ ಇದ್ದೆ. ಸೊ ಆ ಕರೆ ನನಗೆ ಬಂದಾಗಲೂ ಕೂಡ ನಾನು ಸ್ಟೇಜ್ ಮೇಲೆ ಹೋಗಿ ಹೇಳ್ತೀನಿ, ಅಣ್ಣ ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದೆ ನಾನು ನಿಮ್ಮನ್ನು ಅಣ್ಣ ಅಂತ ಕರೆದಿರ್ತೀನಿ, ಇವತ್ತಿಗೂ ನಾನು ಹಾಗೆ ಕರಿತೀನಿ ಅಂತ. ಬಟ್ ಅವ್ರು ಎಲ್ಲಿ ಹೇಗೆ ಅಂತ ಕೇಳ್ತಾರೆ, ಅದು ಬೇಡ ನಾನು ಇನ್ನೊಂದ್ಸಲ ಹೇಳ್ತೀನಿ ಅಂತ. ಸೊ ಹೀಗೆ ಯಾವುದೇ ಯಾರದೇ ಇನ್ಫ್ಲೂಯೆನ್ಸ್ ಇಲ್ಲದೆ ಯಾರ ಹೆಸರು ಹೇಳ್ಕೊಂಡು ಇಲ್ಲಿವರೆಗೂ ನಾನು ಬಂದಿಲ್ಲ ಮೇಡಮ್. ನಾನು ನಾನು ಏನೇ ಒಳ್ಳೇದು ಮಾಡಿದ್ರು ತಪ್ಪು ಮಾಡಿದ್ರು ಎಲ್ಲವೂ ಇದು ನಂದೇ. ಸೊ ಸುದೀಪ್ ಅಣ್ಣ ಅಂತ ಬಂದಾಗ ನಾನು ನಿಜವಾಗ್ಲೂ ಅವ್ರ ಒಬ್ಬ ಹೀರೋ ಆಗಿ ಅಷ್ಟೇ ನೋಡ್ತಾ ಇದ್ದೆ, ಅಣ್ಣ ಅಂತ ಮನಸ್ಸಿಂದ ಕರೆದಿದ್ದೆ. ಬಟ್ ನಿಜವಾಗ್ಲೂ ಅವ್ರು ನನ್ನ ಜೀವನದಲ್ಲಿ ಒಂದು ಗುರುವಿನ ಸ್ಥಾನ ತುಂಬಿದ್ದಾರೆ. ಅಷ್ಟು ವಾರ ನಾನು ಅಲ್ಲಿ ಉಳ್ಕೋಬೇಕು ಅಂದರೆ ಹೊರಗೆ ಜಗತ್ತಿಂದ ಯಾವುದೂ ನಮಗೆ ಗೊತ್ತಿರಲ್ಲ, ಬಟ್ ಹಿಂಟ್ ಕೊಡ್ತಾ ಇದ್ರು ಯಾವುದೇ ಒಂದು ವಿಚಾರದಲ್ಲಿ ಇದೀಗ ಆಗ್ತಿದೆ ಅಂದಾಗ ಅವ್ರಿಗೆ ಹೇಳೋದ್ರಲ್ಲಿ ನೂರಾರು ಅರ್ಥಗಳಿರ್ತಿತ್ತು. ಹೌದು, ಇವ್ರು ಏನೋ ಹೇಳಿದ್ರು ಅಂದ್ರೆ ಇದ್ರಲ್ಲಿ ಏನೋ ಅರ್ಥ ಇದೆ ಅಲ್ವಾ ಅಂತ ಅದನ್ನ ಹುಡುಕಿ ತೆಗಿತಾ ಇದ್ವಿ ನಾವು. ಅವ್ರು ನೇರವಾಗಿ ಹೇಳ್ತಿಲ್ಲ, ಯಾಕಂದ್ರೆ ಆಟಕ್ಕೆ ಡಿಸ್ಟರ್ಬ್ ಆಗುತ್ತೆ ಅಂತ. ಬಟ್ ಅವ್ರು ಹೇಳಿದ್ರಲ್ಲಿ ನಾನು ಎಷ್ಟು ಅರ್ಥ ಮಾಡ್ಕೊಂಡು ಎಷ್ಟು ಅರ್ಥ ಮಾಡ್ಕೊಳ್ಳಿಲ್ವೋ ನಂಗೆ ಗೊತ್ತಿಲ್ಲ, ಬಟ್ ತುಂಬ ಬದಲಾವಣೆಗಳು ಮಾಡ್ಕೋತಾ ಬಂದೆ ನಾನು. ಆ ಬದಲಾವಣೆಗಳು ಮಾಡ್ಕೊಂಡಿದ್ದಕ್ಕೆ ನಾನು ಹದಿನಾರನೇ ವಾರದ ತನಕ ಆ ಮನೇಲಿ ಉಳ್ಕೊಂಡೆ, ಕಿಚ್ಚನ ಚಪ್ಪಾಳೆ ತಗೊಂಡೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಎಷ್ಟು ಕೆಜಿ ಸಣ್ಣ ಆಗಿದ್ದೀರಾ ಮ್ಯಾಮ್?
ಏನ್ ಅನ್ಸುತ್ತೆ?
ಫುಲ್ ಫುಲ್ ಸಣ್ಣ. ಎಷ್ಟು ಹತ್ತತ್ರ ಒಂದು ಐದಾರು ಕೆಜಿ ಜಾಸ್ತಿನೇ ಆಗಿದೆ ಅನ್ಸುತ್ತಲ್ಲ?
ಇರ್ಬೋದು ಇರ್ಬೋದು ಊಟ ಮಾಡ್ತಾ ಇದ್ವಿ.
ಊಟ ಮಾಡ್ತಿರ್ಲಿಲ್ಲ.
ಬಟ್ ನಾನು ಲಾಸ್ಟ್ ಒಂದು ತಿಂಗಳು, ಯಾಕೆಂದ್ರೆ ನನಗೆ ತುಂಬ ಟಫ್ ಇತ್ತು ಜರ್ನಿಯಲ್ಲಿ, ಇಡೀ ಮನೆ ನನ್ನನ್ನು ಟಾರ್ಗೆಟ್ ಮಾಡಿದಾಗ ಅಲ್ಲಿ ನನಗೆ ಅಂತ ಇದ್ದಿದ್ದು ಆ ದೇವಿ ಒಬ್ಳೇನೆ ಆ ಇಡೀ ಮನೇಲಿ. ಸೊ ಆ ಯಮ್ಮನ ಕೈ ಮುಗ್ದು ನಾನು ಹೇಳ್ತೀನಿ, ನಾನು ಈ ಮನೆಯಿಂದ ಹೋಗೋಕೆ ಮುಂಚೆ ನನಗೊಂದು ಕಿಚ್ಚನ ಚಪ್ಪಾಳೆ ಬೇಕು. ನನಗೆ ಗೊತ್ತಿಲ್ಲ, ಕ್ಯಾಪ್ಟನ್ಸಿ ಆಸೆನ ನಾನು ಬಿಟ್ಬಿಟ್ಟೆ, ಅದಾಗಲ್ಲ ಅನ್ನೋದು ಯಾಕೋ ನನಗೆ ಬಂತು. ನಾನು ಈ ಮನೇಲಿ ಹೋಗೋ ಅಷ್ಟ್ರಲ್ಲಿ ನನಗೊಂದು ಕಿಚ್ಚನ ಚಪ್ಪಾಳೆ ಬೇಕು, ನಾನು ನಾನ್ ವೆಜ್ ತಿನ್ನಲ್ಲ, ಎಂಥ ಮೊಟ್ಟೆನೂ ಮುಟ್ಟಲ್ಲ ಅಂತ ಕಂಪ್ಲೀಟ್ ಅಲ್ಲಿ ನಾನು ಆ ಊಟನ ಬಿಡ್ತೀನಿ, ಕಟ್ ಮಾಡ್ತೀನಿ. ಫಿನಾಲೆ ಆಗಿ ಹೋಗೋವರೆಗೂ ನಾನು ತಿನ್ನಲ್ಲ ಅಂತ ಶಬ್ದ ಮಾಡ್ತೀನಿ. ನಾನು ಮಾಡಿದ್ದು ಒಂದು I think within two weeks ಒಳಗಡೆ ನನಗೆ ಕಿಚ್ಚನ ಚಪ್ಪಾಳೆ ಸಿಕ್ಕುತ್ತೆ.
ಓಕೆ.
ಕಿಚ್ಚನ ಚಪ್ಪಾಳೆ ಸಿಕ್ಕುತ್ತೆ, ಇಡೀ ಮನೆ ನನಗೆ ಉತ್ತಮ ಅಂತ ಕೊಡ್ತಾರೆ. ಯಾರು ನನ್ನನ್ನು ಕಳಪೆ ಕಳಪೆ ಅಂತ ಎರಡು ಸಲ ಜೈಲಿಗೆ ಕಳಿಸಿರ್ತಾರೋ ಇಡೀ ಮನೆ ನನಗೆ ಉತ್ತಮ ಕೊಡುತ್ತೆ. ಸೊ ಅದಕ್ಕಿಂತ ಖುಷಿ ವಿಚಾರ.
ಯಾವುದಿಲ್ಲ. ಬಟ್ ಹೋಗೇಲೇ ಹೋಗೇಲೇ ನೀನು ಹೋಗು, ಏ ಹೋಗು ಅವೆಲ್ಲ ಕೇಳಿದಾಗ ಹೇಗಿತ್ತು ನಿಮ್ಮ ಮನಸ್ಸಿಗೆ?
ಹ್ಮ್
ಆ್ಯಂಡ್ ಲಾಸ್ಟ್ ಅಂತೂ ಎಲ್ಲರೂ ನಿಮಗೆ ಬೈತಾ ಇದ್ದಾಗ ಆ ನೀರು ಹಾಕೋ ಟೈಮಲ್ಲಿ ಇವನ್ನ ನಮ್ಮ ಕಣ್ಣುಗಳಲ್ಲೂ ನೀರು ಬಂತು.
ಹೌದು ಹೌದು
ಈ ಆ ಧೈರ್ಯ ಗಟ್ಟಿ, I think ನಿಮ್ಮ ತಂದೆನೇ ಪವರ್ ಪವರ್ ಆಗಿ ಬಂದು ನಿಮ್ಮ ಜೊತೆ ನಿಂತ್ರೆ ಹೇಗೆ ಅಂತ.
ಎಸ್ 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 ಮೇಡಮ್, ನನಗಂತೂ ನಿಜವಾಗ್ಲೂ ಹೇಗೆ ಅನ್ನಿಸ್ಬಿಟ್ಟಿತ್ತು ಅಂದರೆ, do or die ಅಂತಾರಲ್ಲ, ಕೊನೆ ಮೂಮೆಂಟಲ್ಲಿ ನನಗೆ ಒಂದು ಛಲ ಹೇಗೆ ಬಂತು ಅಂದರೆ, ಇಡೀ ಮನೆ ಹೇಗೆ ಹೇಳ್ಕೊಡ್ತಾ ಇದಾರೆ ಅಂದರೆ, ಒಬ್ರಿಗೊಬ್ರು ಮಾತಾಡ್ಕೋತಾ ಇದ್ದಾರೆ, ತಂದು ಖಾರದ ಪುಡಿ ಮಿಕ್ಸ್ ಮಾಡಿ, ಉಪ್ಪು ಹಾಕಿ, ಆಮೇಲೆ ಇನ್ನು ಕೆಲವ್ರು ಹೇಳ್ತಾರೆ ಹೋಗಿ ಕಚ್ಗುಳಿ ಕೊಡಿ, ಆಮೇಲೆ ತಟ್ಟೆ ತೊಗೊಂಬಂದು ಜೋರಾಗಿ ಕಿವಿ ಹತ್ರ ಸೌಂಡ್ ಮಾಡಿ, ಆಮೇಲೆ ಇನ್ನು ಕೆಲವ್ರು ಇನ್ನೂ ಜೋರಾಗಿ ನೀರು ಹಾಕಿ, ಇಡೀ ಮನೆ ಇಡೀ ಮನೆ ಅಲ್ಲಿ ಇದ್ದಂತಹ ಬಹುಶಃ ಎಂಟು ಜನ ಇದ್ರು, ಹತ್ತು ಜನ ಇದ್ರು, ನಂಗೆ ನೆನಪಿಲ್ಲ, ಇಡೀ ಮನೆ ಹೇಳ್ತಾ ಇದ್ದಾರೆ ಅವ್ರ ಕೈ ಬಿಡಬೇಕು, ನೀವು ನೀರು ತಂದು ಹೆಂಗೆ ಹಾಕ್ತಿರೋ ಹಾಕಿ ಅಂತ ಫುಲ್ ಟಾರ್ಗೆಟ್ ಮಾಡ್ತಿದ್ದಾರೆ.
ಹ್ಮ್. ಹ್ಮ್.
ಆ ಛಲ, ಆ ಹಠ ನನ್ ನಿಜವಾಗ್ಲೂ ನಮ್ಮ ತಂದೆನೇ ನನ್ನ ಜೊತೆಗೆ ಇದ್ರು ಅನ್ಸತ್ತೆ. ನಾನು ಬಿಡ್ಲಿಲ್ಲ.
ನೋಡ್ತಾ ಇದ್ದಾರೆ, ಏನ್ ಹೇಳ್ತೀರಾ ಅಪ್ಪಂಗೆ?
ಇದಾರೆ ನಿಮ್ ಜೊತೆನೆ.
ಅಪ್ಪ ಏನು ಹೇಳಿ, he's happy, he's proud. ಅಲ್ಲಿ ಒಂದು ಯುದ್ಧ ಆದರೆ ಅಲ್ಲಿಂದ ಬಂದಮೇಲೆ ಇದೆಯಲ್ಲ ಮೇಡಮ್, ಈ ಕಾಮೆಂಟ್ಸು, ಇದು ಇದೆಲ್ಲ ತಗೊಳ್ಳೋದಿದೆಯಲ್ಲ, ತುಂಬ ಕಷ್ಟ.
ತಲೆ ಕೆಡ್ಸ್ಕೋಬೇಡಿ, ತಗೋಬೇಡಿ.
ಸೊ ನಾನು ಯಾವಾಗಲೂ ಛಲದಿಂದನೇ ಬದುಕಿದ್ದೀನಿ. ನಾನು ಏನೇ ಇದ್ರು ಮೇಡಮ್, ನನ್ನ ಬದುಕು ಜ ನೋಡೋ ಜನ ಈ ಸಲ ಏನೋ ತುಂಬ ಇದು ಮಾಡಿ ಹೇಳ್ತಿದ್ರಂತೆ, ಬಡವರು ವರ್ಸಸ್ ಶ್ರೀಮಂತರು ಅಂತೆಲ್ಲ ಏನೇನೋ ಹಾಕ್ತಿದ್ರಂತೆ. ನಾನು ಒಂದು ಹೇಳ್ತೀನಿ, ಯಾವತ್ತೂ ಆ ಅಹಂಕಾರದಿಂದ ನಾನು ಬದುಕಿಲ್ಲ. ನನ್ನ ಬಿಗ್ ಬಾಸ್ ಮನೆ ಒಳಗಡೆ ನಾನೊಂದು ಹೆಣ್ಣು ಹುಲಿ, ಹೆಣ್ಣು ಮಕ್ಕಳು ತುಂಬ ಗೌರವಿತವಾಗಿ ಬದುಕಬೇಕು ಅಂತ ಹೇಳಿ ತುಂಬ ಗಟ್ಟಿತನದಿಂದ ಬದುಕಿದ್ದೀನಿ. ಅದು ಅವ್ರಿಗೆ ಅಹಂಕಾರವಾಗಿ ಕಾಣಿಸಿದ್ರೆ ಅದು ಅವ್ರು ನೋಡಿರೋ ರೀತಿ ಅಷ್ಟೇ. ಬಟ್ ಯಾವತ್ತೂ ನನ್ನ ಲೈಫಲ್ಲಿ ನನಗೆ ದುಡ್ಡಿದೆ, ಐಷಾರಾಮಿ ಬದುಕಿದೆ ಅಂತ ನಾನು ಯಾವತ್ತೂ ಅದನ್ನು ನಾನು ಹೇಳ್ದವಳೆ ಅಲ್ಲ. ಯಾವಾಗಲೂ ನಾನು ಇರೋ ಅಂಥ ಜನಗಳು, ನಾನು ಯಾರ ಮಧ್ಯೆ ಇರ್ತೀನಿ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿದೆ. ಯಾಕಂದರೆ ಯಾರು ಶ್ರೀಮಂತರ ಸ್ನೇಹಿತರು ನನಗಿಲ್ಲ. ನಾನು ಇರೋ ಅಂಥ ಜನಗಳು ಯಾವಾಗಲೂ ಕೂಡ ಯಾರು ಕಷ್ಟದಲ್ಲಿರ್ತಾರೋ ಅವ್ರಿಗೆ ಸ್ಪಂದಿಸ್ತಾ ಇರ್ತೀನಿ. ಎಲ್ಲೇ ನೀವು ನನ್ನನ್ನು ನೋಡಿದ್ರು ಅಂತ ಇಂಥ ಐಷಾರಾಮಿ ಬದುಕನ್ನ ಮಾಡಿರೋದಾಗ್ಲಿ, ಈ ಹತ್ತಾರು ಬೌನ್ಸರ್ಗಳನ್ನ ಹಾಕ್ಕೊಂಡು ಈ ಏನೇನೋ ಮಾಡ್ತಾರೆ ಈಗ ಈ ಶೋಕಿಗಳು, ಅದು ಯಾವುದೂ ನನ್ನ ಲೈಫಲ್ಲಿ ನಾನು ಮಾಡಿಲ್ಲ. ಸರಳವಾಗಿ ಬದುಕಬೇಕು ಅನ್ನೋದೇ ನನ್ನ ಸಿದ್ಧಾಂತ. ಬಟ್ ಗಟ್ಟಿತನದಿಂದ ಬದುಕಬೇಕು, ಯಾವತ್ತೂ ಎಲ್ಲೂ ಬಿಟ್ಕೊಡ್ಬಾರ್ದು. ನಾವು ನಮ್ಮನ್ನು ನಾವು ಬಿಟ್ಕೊಟ್ರೆ ಅಲ್ಲಿಗೆ ಮುಗೀತು ಅಂತ ನನಗೆ ನಾನು ತುಂಬ ಗಟ್ಟಿತನದಿಂದ ಬದುಕಿದ್ದೀನಿ. ಅದು ಕೆಲವ್ರಿಗೆ ಅಹಂಕಾರ ಅಂತ ಅನ್ಸಿರ್ಬೋದು, ಅದನ್ನು ಬೈಫರ್ಕೇಟ್ ಮಾಡಿರ್ಬೋದು, ಅದನ್ನು I don't bother about it.
Okay
ಇನ್ನು ಮುಂದೆ ನನ್ನ ಜೀವನವನ್ನು ನಾನು ಹೇಗೆ ಕಟ್ಕೋತೀನಿ, ಬಿಗ್ ಬಾಸ್ ಮನೆ ತುಂಬ ಕಲಿಸಿದೆ ನನಗೆ. ಕಟ್ಕೋತೀನಿ ಅನ್ನೋದು ಒಂದು ಹಿಸ್ಟ್ರಿ ಆಗಬೇಕು ಅನ್ನೋದು ನನಗೆ ಆಸೆ.
ಓಕೆ, ಕಾವ್ಯ ಬಗ್ಗೆ ಹೇಳೋದಾದ್ರೆ ಕಡೆಗೆಲ್ಲ ಒಂದಾದ್ರಿ
<laughs> ಹೌದು, ಕಾವ್ಯ ಏನು no no hard feelings madam, ಒಳ್ಳೆ ಎಸ್ ಯಾ ಯಾ
ಎಲ್ಲ. ಯಾ, ಓಕೆ, ಎಸ್, ಫೈನಲಿ ಪ್ರೀತಿ ಕೊಟ್ಟಿದ್ದಾರೆ, ಮಾತಾಡೋಣ ಸ್ವಲ್ಪ ಫ್ರೀ ಆಗಿ.
<laughs> ಎಸ್ ಮಾತಾಡಿ
ನೀವು ಜನ ಪ್ರೀತಿ ಕೊಟ್ಟಿದ್ದಾರೆ. ಯಾವ ನೆಗೆಟಿವ್ ಕಮೆಂಟ್ಗಳಿಗೆ, ನೆಗೆಟಿವ್ ವಿಚಾರಗಳಿಗೆ ದಯಮಾಡಿ ತಲೆ ಕೆಡಿಸ್ಕೊಂಬೇಡಿ.
ಖಂಡಿತ ಎಸ್
ಅವೆಲ್ಲ ಜಸ್ಟ್ ಇಗ್ನೋರ್ ಅಂತ ಮುಂದೆ ಹೋಗಿ. ಯಾಕಂದರೆ ನೀವು ಅದ್ಭುತವಾಗಿ ಆಟ ಆಡಿದ್ದೀರಾ, ಜನರ ಮನಸ್ಸಲ್ಲಿ ಸದಾ ಉಳಿತೀರಾ. ಏ, ಇದ್ರೆ ಅಶ್ವಿನಿ ಥರ ಇರಬೇಕು ಅಂತ ಮಾತಾಡ್ಕೊಳ್ತಾರೆ. ಇವನ್ ನನ್ನ ಮನೇಲಿ ನಮ್ಮ ತಾಯಿಯೇ ಹೇಳ್ತಾರೆ, ನೋಡಿ ಹೆಂಗೆ ಹೆಣ್ಣು ಮಗಳು, ನಿಮಗೆ ಮಿಸ್ ಆಗಿದ್ದು ಇವನ್ ಅವ್ರು ತುಂಬ ನೊಂದ್ಕೊಂಡಿದ್ದಾರೆ, ಅವರು ಕೂಡ ತಲೆ ಕೆಡ್ಸ್ಕೊಬೇಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ ನಿಮ್ಮ ಪ್ರೀತಿಯಿಂದಾನೆ ಜನಕ್ಕೆ ಹೇಳೋದು.
okay <laughs> thank you. <laughs> ನೀವು ಹೇಳ್ದ ಹಾಗೇನೆ ತುಂಬ ಜನ ತುಂಬ ಕಮೆಂಟ್ಸ್ ಮಾಡ್ತಿದ್ರು. ನಂಗೆ ಆ್ಯಕ್ಚುಲಿ ಆ ಕಮೆಂಟ್ಸ್ ಎಲ್ಲ ನೋಡಿದಾಗ ನಿಜವಾಗ್ಲೂ ಇಷ್ಟು ಪ್ರೀತಿ ಸಿಕ್ಕಿದೆಯಾ ನನಗೆ ಅಂತ ನನಗೆ ಒಂಥರ ಆಗ್ತಿತ್ತು. ಇನ್ನೊಂದಷ್ಟು ಇನ್ನೂ ನೋಡಬೇಕಾಗಿದೆ, ಸೋಷಿಯಲ್ ಮೀಡಿಯಾ ನೋಡಿಲ್ಲ. But thank you so much. ಯಾರೇ ನನ್ನ ಬಿಗ್ ಬಾಸ್ ಮನೇಲಿ ಉಳಿಸ್ಕೊಂಡು ಟಾಪ್ ತ್ರೀವರೆಗೂ ಕರ್ಕೊಂಡು ಬಂದಿದ್ರು, ನಾನು ಎಲ್ರಿಗೂ ಕೂಡ ಇಲ್ಲಿಂದಾನೇ ತುಂಬ thanks ಹೇಳ್ತೀನಿ. ಇನ್ನು ಮುಂದೆ ನನ್ನ ಭವಿಷ್ಯವನ್ನು ಕಟ್ಕೊಳ್ಳೋದಿದೆಯಲ್ಲ, ಅದೇ ನನಗೆ ದೊಡ್ಡ ಸವಾಲು. ನಿಮ್ಮ ಪ್ರೀತಿ ಅಭಿಮಾನ ಯಾವಾಗಲೂ ನನ್ನ ಜೊತೆಗಿರಲಿ. Thank you,
Yes ma'am, thank you so much. ಮತ್ತೆ ಸಿಗೋಣ. All the best.
thank you so much. Thank you, thank you.
Thank you so much ma'am. Yes ವೀಕ್ಷಕರೇ, ಇದು ಅಶ್ವಿನಿ ಗೌಡ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಗುಡಿಗೇರಿ ಜೊತೆ ಯಶೋಧ ಪೂಜಾರಿ, ಬೆಂಗಳೂರು.